ನಮಸ್ಕಾರ, ದಾನೇಶ್ವರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾನು ನಿಮ್ಮ ಜೊತೆಗೆ ಒಂದು ವಿಶೇಷ ವಿಡಿಯೋನ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಅದು ಕಾಶಿ ಯಾತ್ರೆಯ ವಿಡಿಯೋನ. ಬನ್ನಿ ಒಂದ್ಸತಿ ನೋಡ್ಕೊಂಬರೋಣ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಬಸ್ಸಾಪುರ ಗ್ರಾಮದಿಂದ ಪ್ರತಿ ವರ್ಷವೂ ಕಾಶಿ ಯಾತ್ರೆಯನ್ನು ಆಯೋಜನೆ ಮಾಡ್ತಾರೆ. ಇಲ್ಲಿಯ ಊರಿನ ಮುಖಂಡರಾದಂತಹ ಸಿದಿಗೌಂಡ್ ರಾಮಾಪುರೆ, ಬಸವರಾಜ್ ಹುದಲಿಮಠ್, ಸಂಜು ಹುದಲಿಮಠ್ ಹಾಗೂ ದೊಡ್ಡತಮ್ಮ ಗೋವಿಂದಪ್ಪ ಇವರ ನೇತೃತ್ವದಲ್ಲಿ ಕಾಶಿ ಯಾತ್ರೆಯನ್ನು ಆಯೋಜನೆ ಮಾಡಲಾಗುತ್ತೆ. ಬಸಾಪುರ ಗ್ರಾಮದಿಂದ ಆಯೋಜನೆಗೊಂಡಂಥ ಕಾಶಿ ಯಾತ್ರೆಯು ಘಟಪ್ರಭದಿಂದ ಪ್ರಾರಂಭವಾಗುತ್ತೆ. ಈ ಕಾಶಿ ಯಾತ್ರೆಯಲ್ಲಿ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಜನ ಪಾಲ್ಗೊಂಡಿದ್ದರು. ಬಸಾಪುರದ ಗ್ರಾಮದವರಷ್ಟೇ ಅಲ್ಲದೆ ಅಕ್ಕಪಕ್ಕದ ಗ್ರಾಮದವರು ಕೂಡ ಈ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ನಾವು ಸಹ ಇವರ ಜೊತೆಗೆ ಕಾಶಿ ಯಾತ್ರೆಯನ್ನು ಮಾಡಿದ್ವಿ. ಘಟಪ್ರಭದಿಂದ ಈ ಪ್ರಯಾಣ ಶುರುವಾಗುತ್ತೆ. ಟ್ರೈನ್ ಮೂಲಕ ನಾವು ಘಟಪ್ರಭದಿಂದ ಕಲ್ಯಾಣದವರೆಗೂ ಹೋಗ್ತೀವಿ. ಕಲ್ಯಾಣದಲ್ಲಿ ಮತ್ತೆ ಬೇರೆ ಟ್ರೈನ್ ಮುಖಾಂತರ ವಾರಣಾಸಿಯವರೆಗೆ ಹೋಗ್ತೀವಿ. ವಾರಣಾಸಿನಲ್ಲಿ.
ನಮ್ಮದ ಊರು ಬಸಾಪುರ, ಘಟಪ್ರಭಾ ಊರು ಬಸಾಪುರ. ಘಟಪ್ರಭಾ ಸ್ಟೇಷನ್ ಹತ್ತಿ ಕಾಶಿ ಯಾತ್ರೆ ಮಾಡಕ್ ಬಸಾಪುರ ಊರ ಘಟಪ್ರಭಾದಿಂದ ಬಂದ ಕಾಶಿ ಯಾತ್ರೆ ಮಾಡಕ್ ರೈಲ್ವೆ ಬಂದವ್ರಿ ಇಲ್ಲಿ ಕಲ್ಯಾಣ. ಕಲ್ಯಾಣದಿಂದ ಬನಾರಸ್ಗೆ ಹೋಗ್ತೇವ್ರಿ. ಪ್ರತಿ ವರ್ಷ ಪ್ರತಿ ವರ್ಷಕ್ಕೊಮ್ಮೆದಂಗ ಎಂಬತ್ ಎಂಬತ್ತನೇ ಇಸ್ವಿಯಿಂದ ಹೋಗ್ತೇನೆ. ನಲ್ವತ್ತಾರು ಏಳನೇ ವರ್ಷ ಆತ್ರಿ. ಆದ್ರ ಯಾವ ಸ್ವಾರ್ಥ ಇಲ್ಲದ ನಿಸ್ವಾರ್ಥ ಸೇವೆ ಮಾಡ್ತೇನೆ ಇಷ್ಟು ವರ್ಷ.
ಓಕೆ, ನೀವೇ ಇವ್ರು ಮಾರ್ಗದರ್ಶನ.
ಇವರ ನಮ್ಮ ಪ್ರಮುಖರು. ಇವರ ಮಾರ್ಗದರ್ಶನದಿಂದ ನಾವು ಯಾತ್ರೆಯನ್ನು ಸದಾ ಕಾಲಕ್ಕೂ ನಡೆಸುತ್ತಾ ಬಂದಿದ್ದೇವೆ.
ಹ್ಮ್.
ಇವರ ಅಗದಿ ನಿಸ್ವಾರ್ಥದಿಂದ ನಾವು ಬಸಾಪುರದಿಂದ ಘಟಪ್ರಭದಿಂದ ಪ್ರಯಾಣವನ್ನು ಪ್ರಾರಂಭಿಸಿದ್ದೇವೆ. ಇವರು ನಮ್ಮ ಪ್ರಮುಖರು ಸಿದ್ಧಗೊಂಡ ರಾಮಪುರಿ ಅಂತ. ಅವರು ಪ್ರತಿ ವರ್ಷ ಕಾಶಿ ಯಾತ್ರೆ ಮಾಡುತ್ತಲೇ ಇದ್ದಾರೆ. ಆದರೂ ನಮ್ಮ ಅವ್ರ ಜೊತೆಗೆ ನಮ್ಮನ್ನು ನಿಸ್ವಾರ್ಥ ಸೇವೆಯಿಂದನೂ ಕಾಶಿ ಯಾತ್ರೆ ನಿರ್ವಹಿಸುತ್ತಾ ಬಂದಿದ್ದಾರೆ. ಅದಕ್ಕಾಗಿ ಇಂಥ ಪುಣ್ಯಾತ್ಮರು ಸಿಗಬೇಕಾದ್ರೆ ಭಾಳ ಒಂದ ಮಾರ್ಗದರ್ಶನ.
ಓಕೆ, ನೀವು.
ನಾನು ಇರುವುದು ಬೆಳಗಾವಿ ಜಿಲ್ಲೆಯಲ್ಲಿ, ಮುಕ್ಕಾಂ ಬೆಳಗಾವಿ. ಹಾಗೂ ಮತ್ತು ನನ್ನ ನೌಕರಿ ಜೀವನನ ವೈಯಕ್ತಿಕವಾಗಿ ಮುಗಿಸಿದ ನಂತರ ಈಗಾಗಲೇ ನಾನು ಪ್ರತಿಯೊಂದು ವಿಚಾರವಂತ ಇಂಥ ಮಹಾತ್ಮರ ಹಿರಿಯರು ಕೂಡ ನಾವು ಕಾಶಿ ಯಾತ್ರೆಯನ್ನು ಈಗಾಗಲೇ ಭಾಳ ಜನ ಕೂಡ ಕರ್ಕೊಂಡು ಇವ್ರು ಮಾಡಿದರು. ಇವರಲ್ಲಿ ನಾನು ಒಬ್ಬ ಅಂತ ಹೇಳಿ ಕೆಲಸ ಪ್ರತಿ ಸಲ ಅವ್ರು ಕೂಡ ಬೆನ್ನ ಅವ್ರ ಹಿಂಬಾಲಿ ಹೋಗುದು ಬರೋದು. ನನ್ನ ವೃತ್ತಿ ಜೀವನ ಈಗ ರಿಟೈರ್ಡ್ ಆದ್ಮೇಲೆ ನನ್ನ ಸತ್ಯ ವೃತ್ತಿ ಜೀವನ ಅಂದ್ರೆ ದೇವಸ್ಥಾನ ತಿರುಗೋದು. ಇದು ಮತ್ತು ಇದನ್ನೆಲ್ಲ ಕರ್ಕೊಂಡು ಇವ್ರು ಕಾಶಿಗೆ ಹೋಗಿ ಬಂದಾಗಿಂದ ಪ್ರತಿಯೊಬ್ಬರಿಗೂ ಒಂದ್ಸಲ ನಮ್ಮ ಭಾರತದ ಭವ್ಯ ಪರಂಪರೆ ಇತಿಹಾಸಕ್ಕೆ ಒಂದು ಈ ಶಕ್ತಿ ಬಂದಂಗೆ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ. ಹಂಗೆ ಪ್ರತಿಯೊಂದು ವ್ಯಕ್ತಿಗಳಿಗೂ ಅಂತರಂಗದೊಳಗೆ ಅವ್ರದ್ದೇ ಆದ ಒಂದು ಶಕ್ತಿ ತುಂಬೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಸರ್.
ನಾವು ನೋಡ್ರಿ ಕೇದಾರ್ನಾಥ್ಕ ಹೋಗಿದ್ವಿ ರೀ, ಬದ್ರಿನಾಥ್ಕ. ನಮ್ಮ ಗುರುಗಳು ಇವರ ನಮ್ಮನ್ನ ಕರ್ಕೊಂಡು ಹೋಗಿರು ಅಂತ ಸ್ಥಳ ನಾವು ನೋಡ್ದಂತ ನೋಡಿ ಬಂದೀವಿ ರೀ. ಇದು ನಾವೆಲ್ಲ ಇದು ಮಾಡಿ ಬಂದವ್ ನೋಡ್ರಿ. ಜೀವನ ಸುದಕ್ಕೆ ನಮ್ಗೆ ಹೋಗಿ ಬರ್ಬೇಕಲ್ಲ, ಅಲ್ಲ ಹೋಗಿದ್ದು ನಮ್ಮ ದೇವ್ರ ಕಾಪಾಡಿ ನಮ್ಮನ್ನ ಕರ್ಕೊಂಡು ಬಂದ. ಇವ್ರ ಆಶೀರ್ವಾದದಿಂದನ ನಾವು ಹೋಗಿ ಬಂದೆವು ನೋಡ್ರಿ.
ಕರ್ನಾಟಕ ಭವನವಾದ ಜಂಗಮವಾಡಿ ಮಠದಲ್ಲಿ ಅಲ್ಲಿ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಆಗುತ್ತೆ. ಅಲ್ಲಿ ಎರಡು ದಿನ ಇರ್ತೀವಿ.
ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದು ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಿಕೊಂಡು ಗಂಗಾ ಪೂಜೆಯನ್ನು ಮಾಡಿ ನಂತರ ಶಿವನ ದರ್ಶನವನ್ನು ಮಾಡ್ತೀವಿ.
ಅಭಿಷೇಕ ಪೂರ್ವಕ ಷೋಡಶೋಪಚಾರ ಪೂಜಾಂ ಚ ಕರಿಷ್ಯೆ ತದಾ ಭೋ ಏವ ಕರ್ಮ ಮಹಾಗಣಪತಿ ಪೂಜಾಂ ಕರ್ತುಂ ಸ್ಥಳಶುದ್ಧರ್ಥಂ ದ್ರವ್ಯಶುದ್ಧರ್ಥಂ ಆತ್ಮಶುದ್ಧರ್ಥಂ
ಓ ಅಜ್ಜ, ಪೌಸಿ ಕೊಡ್ರಿ.
ಸಂಚಲಿಲ್ಲ. ನಮಸ್ತಲ್ಪ್ಯಾಯ ಚ ವೇಶ್ಯಾಯ ಚ ನಮಃ ಕಾಟ್ಯಾಯ ಚ ಪರೇಶ್ಯಾಯ ಚ ನಮೋ ಹೃದಯಾಯ ಚ ನಿವೇಶ್ಯಾಯ ಚ ನಮಃ ಭವ್ಯಾಯ ಚ ರಜಸ್ಯಾಯ ಚ ನಮಃ ಶಿಷ್ಯಾಯ ಚ ಹರಣ್ಯಾಯ ಚ ನಮೋ ಲೋಕ್ಯಾಯ ಚ ಲಭ್ಯಾಯ ಚ ನಮಃ ಊರ್ಮ್ಯಾಯ ಚ ಸೂರ್ಯಾಯ ಚ ನಮಃ ವರ್ಣ್ಯಾಯ ಚ ವರ್ಣಿಸಿದ್ಧಾಯ ಚ ನಮೋ ಗುಣಮಾನಾಯ ಚ ವಿಘ್ನತೆ ಚ ನಮಃ ಆತ್ಮಿಕತೆ ಚ ಪ್ರಭೃತತೆ ಚ ನಮೋ ಭಕ್ತಿಗೆ ದೇವ ಏಕಂ ಹೃದಯೇಭ್ಯೋ ನಮೋ ವಿಕ್ಷೇಣಕೇಭ್ಯೋ ನೀಲಲೋಹಿತ येषां पुरुषाणां येषां पशूनां भैरवायो येषां किञ्चनामवतायाते रुद्रशिवा तनो शिवा विश्वाह भेषजे नम हिरण्याय च प्रवत्साय च नमः किगुंशयाय च क्षयाय च नमः कपर्दिने च पुरस्तये च नमो।
ಪಂಚಪೀಠಗಳಲ್ಲಿ ಕಾಶಿ ಪೀಠವು ಒಂದು. ಅಲ್ಲಿ ಮ ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡ್ಕೊಳ್ತೀವಿ. ಎಲ್ಲರೂ ಆಶೀರ್ವಚನವನ್ನು ಪಡ್ಕೊಳ್ತೀವಿ. ಗುರುಗಳ ಆಶೀರ್ವಾದ ನಂತರ ಎಲ್ಲರೂ ಬೋಟ್ ಮೂಲಕ ಒಂದು ರೌಂಡು ಗಂಗಾ ನದಿಯಲ್ಲಿ ಸುತ್ಕೊಂಡು ಬರ್ತೀವಿ. ಎಲ್ಲ ಘಾಟ್ಗಳನ್ನು ನೋಡ್ಕೊಂಡು, ಸತ್ಯ ಹರಿಶ್ಚಂದ್ರ ಘಾಟು ಎಲ್ಲವನ್ನು ನೋಡ್ಕೊಂಡು ಬರ್ತೀವಿ ಒಂದು ರೌಂಡು.
राजा हरिश्चंद्र महाराज की जय। ये राजा हरिश्चंद्र घाट है।
जोर से बोलो और एक बार। ये हरिश्चंद्र, ये राजा हरिश्चंद्र घाट, यहाँ पे राजा हरिश्चंद्र बिक्री हुए, यहाँ डेड बॉडी टैक्स लेने का सर्विस किए, इधर से जिंदा स्वर्ग भी चले गए। सबसे पहला नाम इसका है आनंदवन, काशी, बनारस, वाराणसी, मोक्षधाम। ये देखो तिरुपतिया घाट है, ये बंगाल के महारानी रानी रासमणि, एक फिल्म बनी थी राम तेरी गंगा मैली, आप लोग देखे राम तेरी गंगा मैली, इसी महल में गाने का शूटिंग हुआ था। वो जो लाल दरवाजा है ना, उसी में गाने का शूटिंग हुआ था। जिस समय ये गाने का शूटिंग चल रहा था उस समय ये गंगा का पानी वहां तक था, जो ऊपर वाला इंग्लिश में तिरुपतिया लिखा है, उस समय ये गंगा वहां तक थी। हाँ, ला तब ला, जाके ला, जाके डाल ले ला। बस हो जा, पानी के बिटिया समाधा। हाँ। हेलो, सवारी में जा रहे हैं, जा रहे हैं। लो काका ऊपर पहनो तुम जरा, उधर पैसे जो पीछे बैठा उसको पहनाओ।
ಹೊರಗೆ ಕೈ ಹಾಕ್ಬೇಡ, ಹೊರಗೆ ಕೈ ಹಾಕ್ಬೇಡ.
ठीक है। डेढ़ सौ आदमी का डेढ़ सौ का भी चेयर लगाया था, कितना इसमें बैठेगा? एक बैग इतना ग्रुप आ गया, इतना लंबा चेयर तो हटा दिया है। इतना बड़ा बोर्ड है, डरो नहीं, ये मुक्ति धाम है। बोलो गंगा मैया की जय। सभी लोग हाथ अंदर रखो, बाहर नहीं रखना है।
आज अच्छे से आ जाए। पीछे तरफ ऐसा नहीं, पीछे बहुत जगह वहाँ का नहीं, इधर का लेडीज ज्यादा तेज है, इसीलिए ज्यादा धक्का।
ನೋಡಿದ್ರಲ್ಲ ನಮ್ಮ ಕಾಶಿ ಯಾತ್ರೆ ಯಾವ ರೀತಿ ಇತ್ತು ಅಂತ. ಇದರ ಬಗ್ಗೆ ನೀವು ಕಮೆಂಟ್ ಮೂಲಕ ತಿಳಿಸಿ ನನಗೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.